ಓಂ ಶ್ರೀ ಗುರುಭ್ಯೋ ನಮಃ. ಮೇಷರಾಶಿಯವರೇ, ಜನವರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಮೂರು ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ತರುವ ದಿನಗಳು. ಈ ಸಮಯದಲ್ಲಿ ಒಂದು ರಹಸ್ಯ ಸತ್ಯ ನಿಮ್ಮ ಮುಂದೆ ಬಯಲಾಗುತ್ತೆ. ಇದನ್ನು ನೀವು ಈಗಾಗಲೇ ಅನುಮಾನಿಸ್ತಾ ಇದ್ರೂ ಕೂಡ ಸ್ಪಷ್ಟವಾಗಿ ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ಅದು ದೇವರ ಸೂಚನೆ ಅಂತಾನೆ ನೀವು ತಿಳಿದುಕೊಳ್ಳಿ ಮತ್ತು ಕೊನೆಯವರೆಗೂ ಗಮನದಿಂದ ಕೇಳಿ. ಮೇಷರಾಶಿಯವರು ಸಹಜವಾಗಿಯೇ ಧೈರ್ಯಶಾಲಿಗಳು, ನೇರವಾಗಿ ಮಾತನಾಡುವವರು. ಮೇಷರಾಶಿಯವರು ಸಹಜವಾಗಿಯೇ ನೇರವಾಗಿ ಮಾತನಾಡ್ತಾರೆ. ಯಾರಿಗೂ ಭಯಪಡುವ ಸ್ವಭಾವ ಇವ್ರದ್ದು ಅಲ್ಲ. ಆದರೆ ಇದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ಇದೇನಿದೆ, ಇದನ್ನೇ ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಳ್ತಾ ಇದ್ದಾರೆ. ಈ ಮೂರು ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಹೊರಬರುತ್ತೆ. ಅವನು ಅಥವಾ ಅವಳು ನಿಮ್ಮ ಹಿತೈಷಿ ಅಲ್ಲ, ನಿಮ್ಮ ಬೆಳವಣಿಗೆಯನ್ನು ಸಹಿಸದ ಒಳಗಿನ ಶತ್ರು. ಅದು ಫ್ರೆಂಡ್ ಆಗಿರ್ಬೋದು, ಸಂಬಂಧಿ ಆಗಿರ್ಬೋದು, ಅಥವಾ ಕೆಲಸದ ಸ್ಥಳದಲ್ಲಿರುವ ವ್ಯಕ್ತಿ ಆಗಿರ್ಬೋದು. ಇತ್ತೀಚೆಗೆ ನಿಮಗೆ ಕೋಪ ಹೆಚ್ಚಾಗ್ತಾ ಇದೆ, ಸಣ್ಣ ಮಾತಿಗೂ ಬೇಸರ ಆಗ್ತೀರಾ, ಮನಸ್ಸಿನಲ್ಲಿ ಅಶಾಂತಿ, ನಿದ್ದೆ ಸರಿಯಾಗಿ ಬರದೇ ಇಲ್ಲ. ಇವೆಲ್ಲವೂ ಕೂಡ ಇದ್ದಿದ್ರೆ ಅದೆಲ್ಲ ಆಕಸ್ಮಿಕ ಅಲ್ಲ, ಇದು ಗ್ರಹಗಳ ಪ್ರಭಾವದಿಂದ ಉಂಟಾಗ್ತಾ ಇರುವ ಮಾನಸಿಕ ಒತ್ತಡ. ನೀವು ಹೊರಗೆ ಎಷ್ಟು ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಕೂಡ ಒಳಗೊಳಗೆ ತುಂಬ ಯೋಚನೆಯನ್ನು ಮಾಡ್ತಾ ಇರ್ತೀರಾ. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಜನರು ಬಂದಾಗ ನೀವು ನಿರಾಸೆ ಮಾಡಬಾರ್ದು ಅಂತ ನಿಮ್ಮ ಮೇಲೇನೆ ಹೊತ್ತುಕೊಳ್ತಾ ಇರ್ತೀರಿ. ಆದರೆ ಈ ಸಮಯದಲ್ಲಿ ಎಲ್ಲರ ಸಮಸ್ಯೆ ನಿಮ್ಮದು ಮಾಡಿಕೊಳ್ಳುವ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕು, ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕು ಎಂಬ ಒತ್ತಡದಿಂದ ದೂರ ಇರಿ. ಮೌನವಾಗಿ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ. ವಾದಕ್ಕೆ ಇಳಿದ್ರೆ ನಷ್ಟ ಮಾತ್ರ ನಿಮ್ಮದೇ ಆಗುತ್ತೆ. ನಿಮ್ಮ ವಿರುದ್ಧ ನಡೆಯುವ ಕುತಂತ್ರಕ್ಕೆ ತಕ್ಷಣ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗಬೇಡಿ. ಅದಕ್ಕೆಲ್ಲ ಸಮಯನೇ ಉತ್ತರ ಕೊಡುತ್ತೆ. ಶಿವನ ದೃಷ್ಟಿ ನಿಮ್ಮ ಮೇಲೆ ಇದೆ, ಕರ್ಮಫಲ ತಪ್ಪೋದಿಲ್ಲ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಈ ಮೂರು ದಿನಗಳಲ್ಲಿ ಫಲ ಸ್ವಲ್ಪ ಅಡಚಣೆಗಳಿರುತ್ತೆ, ವಿಳಂಬಗಳು ಎದುರಾಗಬಹುದು. ಆದರೆ ಇದರಿಂದ ಹತಾಶರಾಗೋದಕ್ಕೆ ಹೋಗಬೇಡಿ. ಗುರುಬಲ ನಿಮಗೆ ಬೆಂಬಲವಾಗಿ ನಿಂತಿದೆ ಮತ್ತು ಶನಿಬಲ ನಿಮ್ಮನ್ನು ತಪ್ಪು ದಾರಿಯಿಂದ ದೂರ ಇಡುತ್ತೆ. ಈ ಹಂತ ಕಳೆದ ನಂತರ ನಿಮ್ಮ ಪರಿಸ್ಥಿತಿ ನಿಧಾನವಾಗಿ ನಿಮ್ಮ ಪರವಾಗಿ ತಿರುಗುತ್ತೆ. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ದೀಪಾರಾಧನೆ ಮಾಡಿ.
ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ತರುವ ದಿನಗಳು.
ಮಂಗಳವಾರ ಹನುಮಾನ್ ಅಥವಾ ಸ್ಕಂದನಿಗೆ ಪ್ರಾರ್ಥನೆ ಮಾಡಿ.
ಈ ಸಮಯದಲ್ಲಿ ಒಂದು ರಹಸ್ಯ ಸತ್ಯ ನಿಮ್ಮ ಮುಂದೆ ಬಯಲಾಗುತ್ತೆ.
ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ಇದನ್ನು ನೀವು ಈಗಾಗಲೇ
ಸಾಧ್ಯವಾದರೆ ದಾನ ಮಾಡಿ. ಇದು ನಿಮ್ಮ ಮೇಲೆ ಇರುವ ನೆಗೆಟಿವ್ ಎನರ್ಜಿಯನ್ನು
ಅನುಮಾನಿಸ್ತಾ ಇದ್ರೂ ಕೂಡ ಸ್ಪಷ್ಟವಾಗಿ ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ಅದು ದೇವರ ಸೂಚನೆ ಅಂತಾನೆ ನೀವು ತಿಳಿದುಕೊಳ್ಳಿ ಮತ್ತು ಕೊನೆಯವರೆಗೂ ಗಮನದಿಂದ ಕೇಳಿ.
ಕಡಿಮೆ ಮಾಡುತ್ತೆ. ಕೊನೆಯದಾಗಿ ಒಂದು ಮಾತು, ಮೇಷರಾಶಿಯವರು ನಿಮ್ಮ ಧೈರ್ಯವೇ ನಿಮ್ಮ ಶಕ್ತಿ.
ಮೇಷರಾಶಿಯವರೇ ಸಹಜವಾಗಿಯೇ ಧೈರ್ಯಶಾಲಿ, ನೇರವಾಗಿ ಮಾತನಾಡುವವರು, ಬಳಸಬೇಕು.
ಆದರೆ ಅದನ್ನು ಸರಿಯಾದ ದಿಕ್ಕಿನಲ್ಲಿ
ಇತರರನ್ನು ಸಂತೋಷಪಡಿಸೋದು.
ಕ್ಕಿಂತ ಮೊದಲು ನಿಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡ್ಕೋಬೇಕು.
ಮೇಷರಾಶಿಯವರು ಸಹಜವಾಗಿಯೇ ನೇರವಾಗಿ ಮಾತನಾಡ್ತಾರೆ. ಯಾರಿಗೂ ಭಯಪಡುವ ಸ್ವಭಾವ ಇವ್ರದ್ದು ಅಲ್ಲ.
ನಿಮ್ಮ ಜೀವನ ಬಹಳ ಮುಖ್ಯ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ತಟ್ಟಿದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟಲ್ಲಿ ಎಸ್ ಸಿಸ್ಟರ್ ಅಂತ ಕಮೆಂಟ್ ಮಾಡಿ.
ಆದರೆ ಇದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ಇದೇನಿದೆ, ಇದನ್ನೇ ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಳ್ತಾ ಇದ್ದಾರೆ.
ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್.
ಈ ಮೂರು ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಓಂ ಶ್ರೀ ಗುರುಭ್ಯೋ ನಮಃ.
ಸರ್ವೇ ಜನ ಸುಖಿನೋ ಭವಂತು.
ಮೇಷರಾಶಿಯವರೇ, ಜನವರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಮೂರು ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ತರುವ ದಿನಗಳು. ಈ ಸಮಯದಲ್ಲಿ ಒಂದು ರಹಸ್ಯ ಸತ್ಯ ನಿಮ್ಮ ಮುಂದೆ ಬಯಲಾಗುತ್ತೆ. ಇದನ್ನು ನೀವು ಈಗಾಗಲೇ ಅನುಮಾನಿಸ್ತಾ ಇದ್ರೂ ಕೂಡ ಸ್ಪಷ್ಟವಾಗಿ ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ಅದು ದೇವರ ಸೂಚನೆ ಅಂತಾನೆ ನೀವು ತಿಳಿದುಕೊಳ್ಳಿ ಮತ್ತು ಕೊನೆಯವರೆಗೂ ಗಮನದಿಂದ ಕೇಳಿ. ಮೇಷರಾಶಿಯವರು ಸಹಜವಾಗಿಯೇ ಧೈರ್ಯಶಾಲಿಗಳು, ನೇರವಾಗಿ ಮಾತನಾಡುವವರು. ಮೇಷರಾಶಿಯವರು ಸಹಜವಾಗಿಯೇ ನೇರವಾಗಿ ಮಾತನಾಡ್ತಾರೆ. ಯಾರಿಗೂ ಭಯಪಡುವ ಸ್ವಭಾವ ಇವ್ರದ್ದು ಅಲ್ಲ. ಆದರೆ ಇದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ಇದೇನಿದೆ, ಇದನ್ನೇ ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಳ್ತಾ ಇದ್ದಾರೆ. ಈ ಮೂರು ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಹೊರಬರುತ್ತೆ. ಅವನು ಅಥವಾ ಅವಳು ನಿಮ್ಮ ಹಿತೈಷಿ ಅಲ್ಲ, ನಿಮ್ಮ ಬೆಳವಣಿಗೆಯನ್ನು ಸಹಿಸದ ಒಳಗಿನ ಶತ್ರು. ಅದು ಫ್ರೆಂಡ್ ಆಗಿರ್ಬೋದು, ಸಂಬಂಧಿ ಆಗಿರ್ಬೋದು, ಅಥವಾ ಕೆಲಸದ ಸ್ಥಳದಲ್ಲಿರುವ ವ್ಯಕ್ತಿ ಆಗಿರ್ಬೋದು. ಇತ್ತೀಚೆಗೆ ನಿಮಗೆ ಕೋಪ ಹೆಚ್ಚಾಗ್ತಾ ಇದೆ, ಸಣ್ಣ ಮಾತಿಗೂ ಬೇಸರ ಆಗ್ತೀರಾ, ಮನಸ್ಸಿನಲ್ಲಿ ಅಶಾಂತಿ, ನಿದ್ದೆ ಸರಿಯಾಗಿ ಬರದೇ ಇಲ್ಲ, ಇವೆಲ್ಲವೂ ಕೂಡ ಇದ್ದಿದ್ರೆ ಅದೆಲ್ಲ ಆಕಸ್ಮಿಕ ಅಲ್ಲ, ಇದು ಗ್ರಹಗಳ ಪ್ರಭಾವದಿಂದ ಉಂಟಾಗ್ತಾ ಇರುವ ಮಾನಸಿಕ ಒತ್ತಡ. ನೀವು ಹೊರಗೆ ಎಷ್ಟು ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಕೂಡ ಒಳಗೊಳಗೆ ತುಂಬ ಯೋಚನೆಯನ್ನು ಮಾಡ್ತಾ ಇರ್ತೀರಾ. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಜನರು ಬಂದಾಗ ನೀವು ನಿರಾಸೆ ಮಾಡಬಾರ್ದು ಅಂತ ನಿಮ್ಮ ಮೇಲೇನೆ ಹೊತ್ತುಕೊಳ್ತಾ ಇರ್ತೀರಿ. ಆದರೆ ಈ ಸಮಯದಲ್ಲಿ ಎಲ್ಲರ ಸಮಸ್ಯೆ ನಿಮ್ಮದು ಮಾಡಿಕೊಳ್ಳುವ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕು, ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕು ಎಂಬ ಒತ್ತಡದಿಂದ ದೂರ ಇರಿ. ಮೌನವಾಗಿ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ. ವಾದಕ್ಕೆ ಇಳಿದ್ರೆ ನಷ್ಟ ಮಾತ್ರ ನಿಮ್ಮದೇ ಆಗುತ್ತೆ. ನಿಮ್ಮ ವಿರುದ್ಧ ನಡೆಯುವ ಕುತಂತ್ರಕ್ಕೆ ತಕ್ಷಣ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗಬೇಡಿ. ಅದಕ್ಕೆಲ್ಲ ಸಮಯನೇ ಉತ್ತರ ಕೊಡುತ್ತೆ. ಶಿವನ ದೃಷ್ಟಿ ನಿಮ್ಮ ಮೇಲೆ ಇದೆ, ಕರ್ಮಫಲ ತಪ್ಪೋದಿಲ್ಲ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಈ ಮೂರು ದಿನಗಳಲ್ಲಿ ಫಲ ಸ್ವಲ್ಪ ಅಡಚಣೆಗಳಿರುತ್ತೆ, ವಿಳಂಬಗಳು ಎದುರಾಗಬಹುದು. ಆದರೆ ಇದರಿಂದ ಹತಾಶರಾಗೋದಕ್ಕೆ ಹೋಗಬೇಡಿ. ಗುರುಬಲ ನಿಮಗೆ ಬೆಂಬಲವಾಗಿ ನಿಂತಿದೆ ಮತ್ತು ಶನಿಬಲ ನಿಮ್ಮನ್ನು ತಪ್ಪು ದಾರಿಯಿಂದ ದೂರ ಇಡುತ್ತೆ. ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ತರುವ ದಿನಗಳು. ಈ ಸಮಯದಲ್ಲಿ ಒಂದು ರಹಸ್ಯ ಸತ್ಯ ನಿಮ್ಮ ಮುಂದೆ ಬಯಲಾಗುತ್ತೆ. ಇದನ್ನು ನೀವು ಈಗಾಗಲೇ ಅನುಮಾನಿಸ್ತಾ ಇದ್ರೂ ಕೂಡ ಸ್ಪಷ್ಟವಾಗಿ ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ಅದು ದೇವರ ಸೂಚನೆ ಅಂತಾನೆ ನೀವು ತಿಳಿದುಕೊಳ್ಳಿ ಮತ್ತು ಕೊನೆಯವರೆಗೂ ಗಮನದಿಂದ ಕೇಳಿ. ಮೇಷರಾಶಿಯವರು ಸಹಜವಾಗಿಯೇ ಧೈರ್ಯಶಾಲಿಗಳು, ನೇರವಾಗಿ ಮಾತನಾಡುವವರು.
ಮೇಷರಾಶಿಯವರು ಸಹಜವಾಗಿಯೇ ನೇರವಾಗಿ ಮಾತನಾಡ್ತಾರೆ, ಯಾರಿಗೂ ಭಯಪಡುವ ಸ್ವಭಾವ ಇವ್ರದ್ದು ಅಲ್ಲ. ಆದರೆ ಇದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ಇದೇನಿದೆ ಇದನ್ನೇ ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಳ್ತಾ ಇದ್ದಾರೆ. ಈ ಮೂರು ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಹೊರಬರುತ್ತೆ. ಅವನು ಅಥವಾ ಅವಳು ನಿಮ್ಮ ಹಿತೈಷಿ. ಓಂ ಶ್ರೀ ಗುರುಭ್ಯೋ ನಮಃ. ಮೇಷರಾಶಿಯವರೇ, ಜನವರಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಮೂರು ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ತಿರುವು ತರುವ ದಿನಗಳು. ಈ ಸಮಯದಲ್ಲಿ ಒಂದು ರಹಸ್ಯ ಸತ್ಯ ನಿಮ್ಮ ಮುಂದೆ ಬಯಲಾಗುತ್ತೆ. ಇದನ್ನು ನೀವು ಈಗಾಗಲೇ ಅನುಮಾನಿಸ್ತಾ ಇದ್ರೂ ಕೂಡ ಸ್ಪಷ್ಟವಾಗಿ ನಂಬೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದ್ರೆ ಅದು ದೇವರ ಸೂಚನೆ ಅಂತಾನೆ ನೀವು ತಿಳಿದುಕೊಳ್ಳಿ ಮತ್ತು ಕೊನೆಯವರೆಗೂ ಗಮನದಿಂದ ಕೇಳಿ. ಮೇಷರಾಶಿಯವರು ಸಹಜವಾಗಿಯೇ ಧೈರ್ಯಶಾಲಿಗಳು, ನೇರವಾಗಿ ಮಾತನಾಡುವವರು. ಮೇಷರಾಶಿಯವರು ಸಹಜವಾಗಿಯೇ ನೇರವಾಗಿ ಮಾತನಾಡ್ತಾರೆ, ಯಾರಿಗೂ ಭಯಪಡುವ ಸ್ವಭಾವ ಇವ್ರದ್ದು ಅಲ್ಲ. ಆದರೆ ಇದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ಇದೇನಿದೆ ಇದನ್ನೇ ಕೆಲವರು ನಿಮ್ಮ ವಿರುದ್ಧ ಬಳಸಿಕೊಳ್ತಾ ಇದ್ದಾರೆ. ಈ ಮೂರು ದಿನಗಳಲ್ಲಿ ನಿಮ್ಮ ಸುತ್ತಲೂ ಇರುವ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಹೊರಬರುತ್ತೆ. ಅವನು ಅಥವಾ ಅವಳು ನಿಮ್ಮ ಹಿತೈಷಿ ಅಲ್ಲ, ನಿಮ್ಮ ಬೆಳವಣಿಗೆಯನ್ನು ಸಹಿಸದ ಒಳಗಿನ ಶತ್ರು. ಅದು ಫ್ರೆಂಡ್ ಆಗಿರ್ಬೋದು, ಸಂಬಂಧಿ ಆಗಿರ್ಬೋದು, ಅಥವಾ ಕೆಲಸದ ಸ್ಥಳದಲ್ಲಿರುವ ವ್ಯಕ್ತಿ ಆಗಿರ್ಬೋದು. ಇತ್ತೀಚೆಗೆ ನಿಮಗೆ ಕೋಪ ಹೆಚ್ಚಾಗ್ತಾ ಇದೆ, ಸಣ್ಣ ಮಾತಿಗೂ ಬೇಸರ ಆಗ್ತೀರಾ, ಮನಸ್ಸಿನಲ್ಲಿ ಅಶಾಂತಿ, ನಿದ್ದೆ ಸರಿಯಾಗಿ ಬರದೇ ಇಲ್ಲ, ಇವೆಲ್ಲವೂ ಕೂಡ ಇದ್ದಿದ್ರೆ ಅದೆಲ್ಲ ಆಕಸ್ಮಿಕ ಅಲ್ಲ, ಇದು ಗ್ರಹಗಳ ಪ್ರಭಾವದಿಂದ ಉಂಟಾಗ್ತಾ ಇರುವ ಮಾನಸಿಕ ಒತ್ತಡ. ನೀವು ಹೊರಗೆ ಎಷ್ಟು ಸ್ಟ್ರಾಂಗ್ ಆಗಿ ಕಾಣಿಸಿದ್ರು ಕೂಡ ಒಳಗೊಳಗೆ ತುಂಬ ಯೋಚನೆಯನ್ನು ಮಾಡ್ತಾ ಇರ್ತೀರಾ. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಜನರು ಬಂದಾಗ ನೀವು ನಿರಾಸೆ ಮಾಡಬಾರ್ದು ಅಂತ ನಿಮ್ಮ ಮೇಲೇನೆ ಹೊತ್ತುಕೊಳ್ತಾ ಇರ್ತೀರಿ. ಆದರೆ ಈ ಸಮಯದಲ್ಲಿ ಎಲ್ಲರ ಸಮಸ್ಯೆ ನಿಮ್ಮದು ಮಾಡಿಕೊಳ್ಳುವ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಉತ್ತರ ಕೊಡಬೇಕು, ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕು ಎಂಬ ಒತ್ತಡದಿಂದ ದೂರ ಇರಿ. ಮೌನವಾಗಿ ನಿಮ್ಮ ಕೆಲಸದ ಮೇಲೆ ಫೋಕಸ್ ಮಾಡಿ. ವಾದಕ್ಕೆ ಇಳಿದ್ರೆ ನಷ್ಟ ಮಾತ್ರ ನಿಮ್ಮದೇ ಆಗುತ್ತೆ. ನಿಮ್ಮ ವಿರುದ್ಧ ನಡೆಯುವ ಕುತಂತ್ರಕ್ಕೆ ತಕ್ಷಣ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗಬೇಡಿ. ಅದಕ್ಕೆಲ್ಲ ಸಮಯನೇ ಉತ್ತರ ಕೊಡುತ್ತೆ. ಶಿವನ ದೃಷ್ಟಿ ನಿಮ್ಮ ಮೇಲೆ ಇದೆ. ಕರ್ಮ ಫಲ.